ಸ್ನೇಹಿತರೆ, WideAngleನಲ್ಲಿ ಅನೇಕ ಪರಿಸರ ಸ್ನೇಹಿ ಮನೆಗಳ ಹೋಮ್ ಟೂರನ್ನು ನೀವು ಈಗಾಗಲೇ ಮಾಡಿದ್ದೀರಿ. ಅಪರೂಪಕ್ಕೆ ಈ ವಿಡಿಯೋದಲ್ಲಿ ಈಕೋ ಫ್ರೆಂಡ್ಲಿ ವಾಣಿಜ್ಯ ಮಳಿಗೆಯೊಂದರ ಶಾಪ್ ಟೂರನ್ನು ಮಾಡಿಸ್ತೀನಿ ಬನ್ನಿ. ಮೈಸೂರಿನ ಬೋಗಾದಿ ರಸ್ತೆಯಲ್ಲಿ ವಾಕ್ಶ್ರವಣ ಸಂಸ್ಥೆಯ ಬಳಿ ಇತ್ತೀಚೆಗೆ ಗ್ರಾಹಕರಿಗೆ ತೆರೆದುಕೊಂಡ ನಮ್ಮ ರೈತರ ಮಾರುಕಟ್ಟೆಯು ಸಾವಯವ ಉತ್ಪನ್ನಗಳಿಗಾಗಿ ಮಾತ್ರವಲ್ಲದೆ ತನ್ನ ಪರಿಸರ ಸ್ನೇಹಿ ತೊಟ್ಟಿಮನೆಯ ಪರಿಕಲ್ಪನೆಯಿಂದಾಗಿಯೂ ಗಮನ ಸೆಳೆಯುತ್ತಿದೆ. ಹೇಗೆ ವಾಣಿಜ್ಯ ಮಳಿಗೆಯೊಂದನ್ನು ಬಾಹ್ಯ ಆಕರ್ಷಣೆಯಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಆರೋಗ್ಯಕರ ಹಾಗೂ ಪರಿಸರ ಸ್ನೇಹಿಯಾಗಿ ಮಿತವ್ಯಯದಲ್ಲಿ ನಿರ್ಮಿಸಬಹುದು ಎಂಬುದಕ್ಕೆ ಮಾದರಿಯಂತಿದೆ ಈ ಮಳಿಗೆ. ಬನ್ನಿ, ಈ ಪರಿಸರ ಸ್ನೇಹಿ ಮಾರುಕಟ್ಟೆಯ ಟೂರ್ ಮಾಡಿ ಬಳಿಕ ಈ ಕಟ್ಟಡದ ವಾಸ್ತುಶಿಲ್ಪಿ ಶ್ರೀ ರಾಜೇಶ್ ಕುಮಾರ್ ಜೈನ್ ಅವರನ್ನು ಮಾತನಾಡಿಸೋಣ.
ಇದು ನಮ್ಮ ಮಾರ್ಕೆಟ್ ಅಂತ ಹೇಳ್ಬಿಟ್ಟು ಒಬ್ಬ group, they are having some partners, ನಾಲ್ಕೈದು ಜನ ಪಾರ್ಟ್ನರ್ಸ್ ಥರ ಮಾಡ್ಕೊಂಡಿದ್ದಾರೆ. ಮಾರ್ಕೆಟ್ ಮಾಡ್ಬಿಟ್ಟು ನೆಟ್ವರ್ಕ್ ಮಾಡ್ತಾ ಇದ್ದಾರೆ. ಮೈಸೂರಲ್ಲಿ ಡಿಸ್ಟ್ರಿಬ್ಯೂಟೆಡ್ ಹಾಗೆ ಬೇರೆ ಬೇರೆ ಏರಿಯಾದಲ್ಲಿ ಮಾಡ್ತಾ ಇದ್ದಾರೆ. ಇದು ಒನ್ ಆಫ್ the land ಲೀಸಾಗೆ ತಗೊಂಡಿದ್ರು. So ಲೀಸಲ್ಲಿ ಅವ್ರಿಗೆ ಸಸ್ಟೈನಬಲ್ ಇಕೋ ಫ್ರೆಂಡ್ಲಿನೂ ಮಾಡಬೇಕಂತ ಮನಸ್ಸಲ್ಲಿತ್ತು. ನಾನು ಅವ್ರಿಗೆ ಏನು ಎಕ್ಸ್ಟೆಂಡ್ ಮಾಡೋಕ್ಕೆ ಮಾಡಿದ್ದೀನಿ ಅಂದರೆ, organic ಪ್ರಾಡಕ್ಟ್ಸ್ ಎಲ್ಲ ಇರುತ್ತೆ. ಸೊ organic ಪ್ರಾಡಕ್ಟ್ಸ್ ಜೊತೆ ಬಿಲ್ಡಿಂಗ್ನು organic ಪ್ರಾಡಕ್ಟ್ಸ್, ವೇಸ್ಟ್ ಡಿಸ್ಪೋಸಲು ಆ ಥರದ್ರಲ್ಲಿ ಮಾಡಿದ್ರೆ ಇನ್ನೂ ಒಂದು ಎಕನಾಮಿಕಲ್ ಆಗುತ್ತೆ. ಜನಕ್ಕೆ ನೋಡಿದಾಗ ಒಂದು ಅವ್ರಿಗೂ ಒಂದು ಹ್ಯೂಮನ್ ಟಚ್ ಇರ್ತದೆ, ಫೀಲ್ ಇರ್ತದೆ. ಯಾವಾಗಲೂ ಇಂಡಿಯನ್ನೆಸ್ ಅಂತ ಏನಂದ್ರೆ, it has to adjust with the what the people come. So ಜನ ಬಂದಾಗ ಅವರು ಸಸ್ಟೈನಬಲ್ ಏನಿದೆ ಅಂತ ನೋಡ್ತಾರೆ. By in meanwhile they will have the trust on the products also. Building ಈ ತರ ಮಾಡಿದರೆ ಪ್ರಾಡಕ್ಟ್ಸ್ ಅದೇ ತರ ಇರ್ಬೋದು ಅಂತ ಒಂದು ಭಾವನೆ ಇರ್ತದೆ. And that's how the potential can be ಮಾರ್ಕೆಟ್ ಮಾಡ್ಬೋದು ಅದು.
ಓಕೆ.
ಆ ದೃಷ್ಟಿನಲ್ಲಿ ಇದೆಲ್ಲ ನಾವು thottimane concept ತರ ಮಾಡ್ಕೊಂಡಿದ್ವಿ.
ಓಕೆ.
ಇಂಡಿಯನ್ನೆಸ್ ಇದೆ, ಕೋರ್ಟ್ ಯಾರ್ಡ್ ಮತ್ತೆ ವರಾಂಡ ಔಟ್ ಸೈಡ್ ಏನಿದೆ ಅದು ವರಾಂಡ ತರ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ವೆಲ್ಕಮಿಂಗ್ ನೇಚರ್, ಹೊರಗಡೆಯಿಂದ ಬರುವಾಗ ವೆಲ್ಕಮಿಂಗ್ ನೇಚರ್.
ಓಕೆ.
ಇದು ಒಳಗಡೆ ಬಂದಾಗ ಒಂದು ಒಳಗಡೆ feeling, inner feeling.
ಹ್ಞೂ
So Indian architecture ಯಾವಾಗಲೇ ಇದ್ರು ಇನ್ನರ್ ಫೀಲಿಂಗ್ ಜಾಸ್ತಿ.
ಹ್ಞೂ ಹ್ಞೂ
So that's how we can feel. ಇದರ ಕೋರ್ಟ್ ಯಾರ್ಡ್ ನೀವು ನೋಡ್ತೀರಾ ಏನ್ ಬೆಳಕಿದೆ, ಆ ಬೆಳಕು ನಾಲ್ಕು ಕಡೆನೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಹ್ಞೂ ಓಕೆ. ಓಕೆ. ಓಕೆ.
ಸೊ ನಾಲ್ಕು ಕಡೆ ಡಿಸ್ಟ್ರಿಬ್ಯೂಟ್ ಆದಾಗ ಏನಾಗುತ್ತೆ, ಲೈಟು, ಶೇಡು ಮತ್ತೆ ಕೂಲ್ ಆಗಿರ್ತದೆ ಎನ್ವೈರ್ನ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕಾನ್ಸೆಪ್ಟ್ ಮೇಲೆಲ್ಲ ಡಿಸೈನ್ ಮಾಡೋಕೆ ಶುರು ಮಾಡಿದ್ವಿ.
ಓಕೆ.
ಸೊ ಮಾಡ್ತಾ ಮಾಡ್ತಾ ಏನ್ ಮಾಡಿದ್ವಿ ಅಂದ್ರೆ, ಇದರಲ್ಲಿ ಫೌಂಡೇಶನ್ ಎಲ್ಲ ಬಿಲ್ಡಿಂಗ್ ಇರೋದು ಬರೀ ಗ್ರೌಂಡ್ ಫ್ಲೋರ್ ಅಷ್ಟೇ. ಸೊ ಇದರಲ್ಲಿ ಯಾಕೆ ಸಸ್ಟೈನಬಲ್ ಇನ್ನೂ ಜಾಸ್ತಿ ಎಕ್ಸ್ಟೆಂಡ್ ಆಗಿ ತಗೊಳ್ಬಾರ್ದು? ಸೊ ಅವಾಗ ಈ ಫೌಂಡೇಶನ್ ಏನ್ ಮಾಡಿದ್ವಿ, ಎಲ್ಲ ವೇಸ್ಟ್ ರಬ್ಬಲ್ಸು, ಬಿಲ್ಡಿಂಗ್ ವೇಸ್ಟು ಮತ್ತೆ ಕಾಂಕ್ರೀಟ್ ವೇಸ್ಟ್ ಏನೇನು ಸಿಗುತ್ತೆ ಅದನ್ನ ತಗೊಂಡ್ಬಿಟ್ಟು ಫೌಂಡೇಶನ್ ಮಾಡಿದ್ವಿ. ಇದರಲ್ಲಿ ಈ ಗ್ರೌಂಡ್ ಫ್ಲೋರ್ ಸ್ಟ್ರಕ್ಚರ್ ಅಂತ ಏನಿದೆ ನೋಡ್ತಾ ಇದ್ದೀರಾ, ಅದರಲ್ಲಿ ಫೌಂಡೇಶನ್ ಅಲ್ಲಿ 1 kg cement use ಮಾಡಿಲ್ಲ.
ಓ.
So that's how you can call this building as a sustainable and zero waste ಅಂತ ಹೇಳ್ಬಿಟ್ಟು.
okay. ಓಕೆ.
ಬಿಲ್ಡಿಂಗ್ ಮೇಲೆ ನಮ್ಗೆ ಒಂದ್ ಸ್ವಲ್ಪ ಫ್ರಿಕ್ಷನ್, ರೆಸಿಸ್ಟೆನ್ಸ್ ಎಲ್ಲ ಬೇಕು, ಲೆವೆಲಿಂಗ್ ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಮಾತ್ರ ಇದು ಇಂಟರ್ಲಾಕಿಂಗ್ ಬ್ಲಾಕ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಪೋರ್ಷನ್ ಅಲ್ಲಿ ಮಣ್ಣೊಂದು ಟಚ್ ಕೊಟ್ಟಿದ್ವಿ, ಮಾಡರ್ನ್ ಫೀಲಿಂಗ್.
ಓಕೆ. ಓಕೆ. ಓಕೆ.
ಇದೆಲ್ಲ ನೀವು ನೋಡಿರ್ಬೋದು. ಇದೆಲ್ಲ natural expose interlocking mud blocks ಅಲ್ಲಿ ಮಾಡಿರೋದು. ಜಾಯಿಂಟು ಮಾಡಿದ್ವಿ. ಇನ್ನೂ ಒಂದು 10 ವರ್ಷ ಲೀಸ್ ಆದ್ಮೇಲೆ ಬೇಕಂದ್ರೆ ತಗೊಂಡು ಹೋಗ್ಬೋದು.
ಹ್ಞೂ
ಈ ಪಿಲ್ಲರ್ಸ್ ಎಲ್ಲ ಏನ್ ಹಾಕಿದ್ವಿ, ಇದು ಮಣ್ಣೊಂದು ಇಟ್ಟಿಗೆಗಳು, ಹಾಲೋ ಬ್ಲಾಕ್ಸ್ ಅಂತ ಹೇಳ್ತೀವಿ.
ಓಕೆ. ಓಕೆ.
ಇದು ಒಳಗಡೆ ಟೊಳ್ಳು ಇರ್ತದೆ, ಮೇಲ್ಗಡೆ ರಾಡ್, ಆ ಒಳಗಡೆ ರಾಡ್ ಹಾಕ್ಬಿಟ್ಟು ಪಿಲ್ಲರ್ ತರ ಮಾಡ್ಕೊಂಡಿದೀವಿ ಇದು. ಸೊ ಇದಕ್ಕೆ ಹೊರಗಡೆಯಿಂದ ಸೆಂಟ್ರಿಂಗ್ ಬೇಕಾಗಿಲ್ಲ, ಮತ್ತೆ ಪೇಂಟಿಂಗ್ ಬೇಕಾಗಿಲ್ಲ, ನ್ಯಾಚುರಲ್ ಆಗು ಕಾಣುತ್ತೆ ಇದು.
ಹ್ಞೂ ಹ್ಞೂ
ಮಣ್ಣು ಏನೇ ಒಂದು ಪ್ರಾಡಕ್ಟ್ ಇದ್ರೆ ಆದಷ್ಟು ಮಣ್ಣಿಗೆ ಎಕ್ಸ್ಪೋಸ್ ಮಾಡೋಕೆ ಪ್ರಯತ್ನ ಮಾಡಿದೀವಿ.
ಓಕೆ. ಸುಮಾರು ಎಷ್ಟು ವಿಸ್ತೀರ್ಣದ ಬಿಲ್ಡಿಂಗ್ ಸರ್ ಇದು?
ಇದು ಸುಮಾರು 4,750 ಸ್ಕ್ವೇರ್ ಫೀಟ್ ತರ ಇದೆ. ಆಲ್ಮೋಸ್ಟ್
ಇದನ್ನು ಕಟ್ಟಲಿಕ್ಕೆ ಸುಮಾರು ಎಷ್ಟು ಸಮಯ ತಗೊಳ್ತು?
ಅರೌಂಡ್ 6 to 7 months ತಗೋತು.
Okay. Total project cost ಎಷ್ಟು ಸರ್ ಇದಕ್ಕೆ?
ಪ್ರಾಜೆಕ್ಟ್ ಕಾಸ್ಟು ಅರೌಂಡ್ 50 ಹತ್ತತ್ರ ಅನ್ಕೊಂಡಿದ್ವಿ.
ಓಕೆ.
ಕೆಲವು ಅಡಿಷನ್ಸು ಸ್ವಲ್ಪ ಡೈಮೆನ್ಷನ್ಸ್ ಎಲ್ಲ ಚೇಂಜ್ ಆಯಿತು.
ಹ್ಞೂ ಹ್ಞೂ
So it went up to around 60 lakhs.
Okay. Sustainable ಬಿಲ್ಡಿಂಗ್ಸನ್ನು ನಾವು ಬರೀ ಮನೆಗೆ ಮಾತ್ರ ಅಲ್ಲ, ಸೊ ಕಮರ್ಷಿಯಲ್ ಆಕ್ಟಿವಿಟಿಗೂ ಕೂಡ ಬಳಸ್ಕೊಳ್ಬಹುದು.
ಹೌದು. So eco friendly, it is a way of construction ಅಷ್ಟೇನೆ.
ಹ್ಞೂ
ಇದು ಯಾವುದೇ ಸಣ್ಣ ಪ್ರಮಾಣದಲ್ಲಿ ಇನ್ನ 200 ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಆಗಲಿ, ಇಲ್ಲ 2 ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗ್ ಆಗಲಿ, ಎಲ್ಲ ಕಡೆನೂ ಇದು ಕಾನ್ಸೆಪ್ಟ್ ಬಳಸ್ಬೋದು.
ಹ್ಞೂ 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 ಹ್ಞೂ
ಏನೂ ರಿಸ್ಟ್ರಿಕ್ಷನ್ ಇಲ್ಲ. ಕಮರ್ಷಿಯಲ್, ಹಾಸ್ಪಿಟಲ್ ಏನೇ ಬೇಕಂದ್ರೂ ಮಾಡ್ಬೋದು.
ಹ್ಞೂ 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 ಓಕೆ. ಈ ಬಿಲ್ಡಿಂಗ್ನ ಸ್ವಲ್ಪ ಯಾವ ಥರ ನೀವು ಡಿಸೈನ್ ಮಾಡಿದಿರಿ ಅನ್ನೋದನ್ನು ಸ್ವಲ್ಪ ತೋರಿಸ್ತೀರಾ?
ಇದು ಈ ಔಟ್ಡೋರ್ ನೋಡ್ತಾ ಇದ್ದೀರಾ, ಇದು ಪಾರ್ಕಿಂಗ್ ಏರಿಯಾ ಮತ್ತೆ ಒಂದು ಸ್ವಲ್ಪ ಸೆಮಿ ಓಪನ್ ಏರಿಯಾ ಅಂತ ಹೇಳ್ಬಿಟ್ಟು open to sky ಮತ್ತೆ ಸ್ವಲ್ಪ ಫ್ಲೋರಿಂಗ್ ಮಾಡಿದ್ವಿ.
Okay
ಇದು next transition veranda, open veranda.
okay
ಇದ್ರ ಮೇಲ್ಗಡೆ ಛಾವಣಿ ನೋಡ್ತೀರಾ, ಅದು ಹಳೆ ಮಂಗಳೂರು ಟೈಲ್ಸ್ ತಗೊಂಡು ಮಂಗಳೂರು ಟೈಲ್ ಅಲ್ಲಿ ಡಿಸೈನ್ ಮಾಡ್ಕೊಂಡಿರೋದು. ಸೊ ರೀಸೈಕಲ್ ಮಾಡ್ಕೊಂಡಿದ್ದೀವಿ ಒಂದು.
okay
ಇದು ಓಪನ್ ಏರಿಯಾ ಏನ್ ನೋಡ್ತಾ ಇದು ವೆಜಿಟೇಬಲ್ ಮಾರ್ಕೆಟ್ ಅಂತ. ಸೊ ನಮ್ಮ ಇಂಡಿಯಾನಲ್ಲಿ ಹೆಂಗಿರುತ್ತೆ, ನಾವು ಲಾಕ್ ಕೀನಲ್ಲಿ ಮಾಲ್ ತರ ಏನಾದ್ರು ಹೋದ್ರೆ ಅದ್ರದ್ದೇ ಎಫೆಕ್ಟ್ ಬೇರೆ ಇರ್ತದೆ. ಇದು ಓಪನ್ ಏರಿಯಾ ಇರೋದ್ರಿಂದ it is inviting nature.
okay
So ಇದು ನಮ್ಮ ಮಾರ್ಕೆಟ್ ಅಟ್ಮಾಸ್ಫಿಯರ್ ಬರುತ್ತೆ.
okay.
ಇಲ್ಲಾಂದ್ರೆ ಮಾಲಲ್ಲಿ ಸೈನ್ ಹಾಕ್ಬೇಕು, ಆಟೋಮೆಟಿಕ್ ಡೋರ್ ಇರುತ್ತೆ, ಸೆಕ್ಯೂರಿಟಿಯಿಂದ ಹೋಗ್ಬೇಕು.
ಹ್ಞೂ ಹ್ಞೂ
ಅದು ಇಂಡಿಯನ್ ಕಲ್ಚರ್ ಇಲ್ಲ. ಇದು ಇಂಡಿಯನ್ಸ್ ಇನ್ನ ಪ್ರೊನೌನ್ಸ್ ಆಗಕ್ಕೆ ಈ ಫ್ಲೋರಿಂಗ್ ಎಲ್ಲ ನಮ್ಮ ರೆಡ್ ಆಕ್ಸೈಡ್ ಅಂತ ಮಾಡ್ಕೊಂಡಿದೀವಿ.
ಹ್ಞೂ
ಸೊ ರೆಡ್ ಆಕ್ಸೈಡ್ ಅಂದ್ರೆ ಆ ಇಂಡಿಯನ್ ಫೀಲಿಂಗ್ ಇದೆ, ಮತ್ತೆ ರಫ್ ಟೆಕ್ಸ್ಚರ್ ಇರೋದ್ರಿಂದ ಜನ ಎಷ್ಟೇ ಜನ ಓಡಾಡಿದ್ರು ಅದಕ್ಕೆ ಏನು ಸ್ಕಿಡ್ ಆಗಲ್ಲ, ಮತ್ತೆ ಟೆಂಪರೇಚರ್ ಕೂಲ್ ಆಗಿರ್ತದೆ.
Okay
So minimum maintenance, low investment, minimum maintenance.
okay okay.
ಇದು ಇನ್ನರ್ ಕೋರ್ಟ್ ನೋಡ್ತಾ ಇದ್ದೀರಾ, ಒಂದ್ ಭಾಗ ಗ್ರೈನ್ಸು ಮತ್ತೆ ಆಯಿಲ್ ಏನೇನಿದೆ ಅದೆಲ್ಲ ಒಂದು ಸೆಕ್ಷನ್ ಇದೆ. ಇನ್ನೊಂದು ಸೆಕ್ಷನ್ ಒಂದು organic ಕಾಫಿ ಅಂತ ಮಾಡಕ್ಕೆ ಶುರು ಮಾಡಿದ್ದಾರೆ. ಅದು organic ಕಾಫಿ ಸೆಕ್ಷನ್ ಅದು.
So it is open to sky ಇದು ಇಲ್ಲಿಂದ.
and ಇದು ಓಪನ್ ಟು ಸ್ಕೈ, ಮಳೆ ಬಿದ್ರೂ ಮಳೆ ಬಿದ್ದು ಹೋಗುತ್ತೆ.
ಓಕೆ
ಇಲ್ಲಿ ಯಾರ ಬಂದ್ರೆ ಚರ್ಚೆಯನ್ನು ಮಾಡ್ಬೋದು, ಕೂತ್ಕೊಳ್ಬೋದು.
Okay okay.
So it create interactive area.
ಹಾಂ Okay.
ಕಲ್ಯಾಣಿ ಅಂತಾನು ಹೇಳ್ತೀವಿ ನಾವು ದೇವಸ್ಥಾನದಲ್ಲಿ.
ಹಾಂ Okay okay.
So ಇದು this kind of space is a prime space in any of the Indian buildings.
ಹ್ಞೂ okay Okay.
So ಇದು ಹಿಂದ್ಗಡೆ ಸೆಕ್ಷನ್ ನೋಡ್ಬೋದು, ನಾವು ಡೌನ್ ಇಳಿತಾ ಇದ್ದೀವಿ. ಸೊ ಡೌನ್ ಇಳಿದೇನೆ ಅಂದ್ರೆ ಈ ಸೈಟ್ ಸ್ಲೋಪ್ ಇದೆ, ಆ ಸ್ಲೋಪ್ನ ಯುಟಿಲೈಸ್ ಮಾಡ್ಕೊಳಕ್ಕೆ ಹಿಂದ್ಗಡೆ ಪೋರ್ಷನ್ ಕೆಳಗಡೆ ಮಾಡ್ತಿದ್ವಿ, ಮುಂದ್ಗಡೆ ಪೋರ್ಷನ್ ಹೈಯರ್ ಅಲ್ಲಿ ಇದೆ, ಆ ರೋಡ್ ಲೆವೆಲ್ಗೆ ಮ್ಯಾಚ್ ಆಗಕ್ಕೆ. ಇದು ಒಂದು ಕಾಸ್ಟ್ ಕಟ್ ಡೌನ್ ಮಾಡಕ್ಕೆ, ಮತ್ತೆ height of the building manage ಆಗುತ್ತೆ.
ಸರ್, ಇಲ್ಲಿ ಒಂದು ಸ್ಟೆಪ್ ಅಪ್ ಕೂಡ ಕೊಟ್ಟಿದ್ದೀರಿ, ಏನಿದೆ ಇಲ್ಲಿ ಮೇಲೆ?
ಇಲ್ಲಿ ಏನಾಗುತ್ತೆ ಅಂದ್ರೆ ಮೆಸ್ನೈನ್ ಫ್ಲೋರ್ ಅಂತ ಮಾಡಿದೀವಿ.
ಹ್ಞೂ ಹಾಂ ಓಕೆ ಓಕೆ
ಇದಕ್ಕೆ ಎಂಟ್ರೆನ್ಸ್ ಆ ಕಡೆಯಿಂದ ಇದೆ. ಇದು ಕ್ಲಬ್ ಪಬ್ಲಿಕ್, ಇದು ಪಬ್ಲಿಕ್ ಅವ್ರಿಗೆ ಇಲ್ಲಿ ವರ್ಕ್ಶಾಪು, ಪ್ರೆಸೆಂಟೇಷನ್ಸ್, ಅವೇರ್ನೆಸ್ ಅದೆಲ್ಲ ಕೊಡ್ಲಿಕ್ಕೆ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ.
ಓಕೆ
ಇದು ಮೇಲ್ಗಡೆ ಚಾವಣಿ ಏನ್ ನೋಡ್ತೀರಾ, ಇದು ಕಾಂಕ್ರೀಟ್ ಅಲ್ಲಿ ಮಾಡಿರೋದು ಮೈಕ್ರೋ ಕಾಂಕ್ರೀಟ್ ಟೈಲ್ಸ್ ಅಂತ ಹೇಳ್ಬಿಟ್ಟು.
ಓಕೆ ಓಕೆ
ಇದು ಮಂಗ್ಳೂರ್ ಟೈಲ್ಸ್ಗೆ ಆಲ್ಟರ್ನೇಟಿವ್. ಇತ್ತೀಚೆಗೆ ಮ್ಯಾಂಗ್ಳೂರ್ ಟೈಲ್ಸ್ ಸಿಗೋದು ಕಷ್ಟ, ಆ ಕ್ಲೇ ಸಿಗೋದು ಎಲ್ಲ ಆಲ್ಮೋಸ್ಟ್ ಸ್ಟಾಪ್ ಆಗ್ತಾ ಇದೆ ಎಲ್ಲ ಕಡೆ, ಕ್ಲೇ ಶಾರ್ಟೇಜ್ ಅಂತ ಹೇಳ್ಬಿಟ್ಟು.
ಓಕೆ. ಹ್ಞೂ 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 ಹ್ಞೂ
ಮತ್ತೆ ಒಳ್ಳೆ ಕ್ವಾಲಿಟಿ ಅಷ್ಟೊಂದು ಸಿಗ್ತಾ ಇಲ್ಲ. ಆ ಒಳ್ಳೆ ಕ್ವಾಲಿಟಿಗೆ ಹೋಗ್ಬೇಕಂದ್ರೆ ಇದರಿಂದ ಮೂರಷ್ಟು ದುಡ್ಡು ಜಾಸ್ತಿ ಆಗುತ್ತೆ.
ಓಕೆ.
ಬಹಳ ಒಳ್ಳೆ ಕ್ವಾಲಿಟಿ ಬೇಕು ಅಂದ್ರೆ, ಆವರೇಜ್ ಕ್ವಾಲಿಟಿ ಬೇಕಂದ್ರೆ ಇದೇ ರೇಂಜ್ ಸಿಗುತ್ತೆ, ಇದರಿಂದ ಒಂದ್ ಸ್ವಲ್ಪ ಜಾಸ್ತಿ ಆಗುತ್ತೆ ಇವಾಗ.
ಹ್ಞೂ ಹ್ಞೂ ಓಕೆ.
ಬಟ್ ಇದು Simple process, decentralise production ಮಾಡ್ಬೋದು ಜನನೂ, ಮತ್ತೆ ಅಲ್ಲಲ್ಲೇ ಮಾಡ್ಬಿಟ್ಟು ಅಲ್ಲಲ್ಲೇ ಸೇಲ್ ಮಾಡ್ಬೋದು.
ಹ್ಞೂ ಓಕೆ.
ಸೊ ಇದರಲ್ಲಿ ಈ ಬಿಲ್ಡಿಂಗ್ ಅಲ್ಲಿ ಎಲ್ಲ ಬಾಗಿಲುಗಳು ಏನಿದೆ ಹಳೇದು ಹಾಕೊಂಡಿದ್ವಿ. ಕಿಟಕಿ ಮಾತ್ರ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ಕಾಂಕ್ರೀಟ್ ಕಿಟಕಿಗಳು ಉಪಯೋಗಿಸ್ಕೊಂಡಿದ್ವಿ. ಆ ಕಾಂಕ್ರೀಟ್ ಜೊತೆ ಆ ವುಡ್ ಶಟರ್ಸ್ ಏನಿದೆ ಹಳೆ ವುಡ್ ಯೂಸ್ ಮಾಡ್ಕೊಂಡಿದ್ವಿ, ಅದು ಪ್ಯಾಕಿಂಗ್ ವುಡ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ ಅಂದ್ರೆ ಕಿಟಕಿ ಕಾಸ್ಟ್ಗಳು ಏನಾಗುತ್ತೆ ಆಲ್ಮೋಸ್ಟ್ 50% ಸೇವ್ ಆಗುತ್ತೆ ವುಡ್ಡಿಂದ ಆವ್ರೇಜ್.
ಓಕೆ ಓಕೆ ಸರ್, ಇಲ್ಲಿ ಅಪ್ಸ್ಟೇರ್ಸಿಗೆ ನೋಡಿ ನೀವು ಬೇರೆ ಥರದ ಮಡ್ ಬ್ಲಾಕ್ಸ್ ಬಳಸ್ಕೊಂಡಿದ್ದೀರಿ. ಏನಿದು?
ಹಾಂ, ಇದು ಮೇಲ್ಗಡೆ.
ಸ್ವಲ್ಪ ನಡು ನಡುವೆ ಚಿಪ್ಸ್ ಏನೋ ಕಾಣ್ತಾ ಇದೆ ಇದರದ್ದು, ಟೈಲ್ಸ್ ಇದ್ದು.
ಸೊ ಇದು ನಾವು ಸಸ್ಟೈನಬಲ್ ಅಂತ ಏನ್ ಹೇಳ್ತೀವಿ ಅದ್ರದ್ದು ಇದು ಒನ್ ಆಫ್ the concept ಇದು.
ಹ್ಞೂ ಓಕೆ.
ಸೊ ಯಾವಾಗ 2-3 ಫ್ಲೋರ್ ಬಿಲ್ಡಿಂಗ್ ಅಂತ ಇರುತ್ತೆ, ಆ ಕೆಳಗಡೆ ಫ್ಲೋರು ಸಿಕ್ಕಾಪಟ್ಟೆ ಜಾಸ್ತಿ ಗಟ್ಟಿ ಇರ್ಬೇಕು.
ಹ್ಞೂ
2-3 ಫ್ಲೋರ್ ಬಿಲ್ಡಿಂಗ್ ಇದ್ದಾಗ ಕೆಳಗಡೆ ಫ್ಲೋರು ಸ್ವಲ್ಪ ಗಟ್ಟಿ ಜಾಸ್ತಿ ಇರಬೇಕು, ಮೇಲ್ಗಡೆ ಫ್ಲೋರು ಇನ್ನೊಂದು ಸ್ವಲ್ಪ ಲೈಟ್ ಆಗಿದ್ರು ಪರವಾಗಿಲ್ಲ. ಸೊ ಅದಕ್ಕೆ ಏನ್ ಮಾಡಿದ್ವಿ, ಇದು ಇಂಟರ್ಲಾಕಿಂಗ್ ಬ್ಲಾಕ್ಸ್ ಅಲ್ಲಿ ಮಾಡಿದ್ವಿ ಕೆಳಗಡೆ ಫ್ಲೋರು. ಮೇಲ್ಗಡೆ ಫ್ಲೋರ್ ಏನ್ ಮಾಡಿದ್ವಿ ನಾವು ವೇಸ್ಟ್ ಟೈಲ್ಸ್ ಅಲ್ಲಿ, ವೇಸ್ಟ್ ಪ್ರಾಡಕ್ಟ್ಸ್ ಅಲ್ಲಿ, ಬಿಲ್ಡಿಂಗ್ ವೇಸ್ಟ್ ಅಲ್ಲಿ ಒಂದು ಟೈಲ್ ತಯಾರಿಸಿ ಮಾಡ್ತೀವಿ, ಬ್ರಿಕ್ಸ್ ವಿತ್ ಟೈಲ್ ಕ್ಲಾಡಿಂಗ್.
ಹ್ಞೂ ಹ್ಞೂ ಓ ಓಕೆ.
ಅದು ಲೈಟ್ ವೆಯ್ಟ್ ಮೆಟೀರಿಯಲ್, ಒಂದು ಫ್ಲೋರ್ ಟೈಲ್ ರೂಫ್ ತಗೊಳಕ್ಕೆ ಕೆಪಾಸಿಟಿ ಇರುತ್ತೆ. ಇಲ್ಲ ಕೆಳಗಡೆ 8 ಇಂಚ್ ಗೋಡೆ, ಮೇಲ್ಗಡೆ 6 ಇಂಚ್ ಗೋಡೆ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ಅಷ್ಟು ಇದ್ರೆ ಸಾಕು ನಮಗೆ. ಎಲ್ಲ ಫ್ಲೋರಲ್ಲೂ ನಾವು 8 ಇಂಚ್ ಹಾಕ್ಬೇಕು ಅಂತ ಏನಿಲ್ಲ.
ಓಕೆ. ಆಮೇಲೆ ಇಲ್ಲಿ ಸೆಕ್ಯೂರಿಟಿ ಬಿಲ್ಡಿಂಗ್ ಇರ್ಬೋದು, ಇಲ್ಲಿ ಕೂಡ ನೀವು ಅದನ್ನೇ ಬಳಸ್ಕೊಂಡಿದ್ದೀರಲ್ಲ?
ಆಯ್ತು. ಸೆಕ್ಯೂರಿಟಿ ನಮ್ಗೇನಂದ್ರೆ ಯಾರೇ ಒಬ್ರು ವ್ಯಕ್ತಿ ಉಳ್ಕೊಳ್ಳೋರಿದ್ರೆ he is a human being.
ಹ್ಞೂ Okay
So we have to give that much of respect for his house also.
Okay.
So ಇದರಿಂದ ನಾವು ಈ ತರ ಈ ಟೈಲ್ಸ್ ಹಾಕಿರೋ ಇಟ್ಟಿಗೆಗಳನ್ನ ಬಳಸ್ಕೊಂಡಿದೀವಿ.
ಓಕೆ.
ಇದರಿಂದ ಬಳಸೋದ್ರಿಂದ ಏನಂದ್ರೆ ಒಂದು ಆ ಟೈಲ್ಸ್ ಇಂದ ಹೀಟ್ ರಿಫ್ಲೆಕ್ಷನ್ ಆಗುತ್ತೆ.
ಹ್ಞೂ
ಮತ್ತೆ ಇದಕ್ಕೆ ರೂಫಿಂಗ್ ಹಾಕಿದೀವಲ್ಲ, ಇದನ್ನು ಒಂದು cement sheet, but it is non asbestos.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಆಸ್ಬೆಸ್ಟಾಸ್ ಯೂಸ್ ಮಾಡ್ತಾರೆ. ಸಿಮೆಂಟ್ ಶೀಟ್ ಹೇಳಿದ ತಕ್ಷಣ ಅವ್ರಿಗೆ ತಲೆಗೆ ಹೋಗೋದು ಆಸ್ಬೆಸ್ಟಾಸ್.
ಹ್ಞೂ ಹ್ಞೂ
ಇದು ಎವರೆಸ್ಟ್ ಕಂಪನಿಯವರು ಇನ್ನೊಂದು ಡೆವಲಪ್ ಮಾಡಿದ್ದಾರೆ ನಾನ್ ಆಸ್ಬೆಸ್ಟಾಸ್ ಶೀಟು.
ಹ್ಞೂ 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 ಓಕೆ ಸರ್, ಈ ರೈತ ಮಾರುಕಟ್ಟೆಯನ್ನು ಭಾಳ ಸುಂದರವಾಗಿ ಕಟ್ಟಿಕೊಟ್ಟಿದ್ದೀರಿ.
ಅದ್ರಲ್ಲಿ ಹೀಟ್ ಕೂಡ ಕಮ್ಮಿ ಆಗುತ್ತೆ.
ಎಷ್ಟೋ ಜನ ಸ್ಟಾರ್ಟಪ್ ಮಾಡುವಂಥ ಯುವಕರು ಇರ್ಬೋದು, ಯುವತಿಯರು ಇರ್ಬೋದು, ಯಂಗ್ ಪಾಪ್ಯುಲೇಷನ್ ಅವರಿಗೆ ಯಾವುದೋ ಒಂದು ಕಮರ್ಷಿಯಲ್ ಆ್ಯಕ್ಟಿವಿಟಿಗೆ ಈ ಥರದ ಬಿಲ್ಡಿಂಗ್ ಬೇಕಂದರೆ ನೀವು ಮಾಡಿಕೊಡ್ತೀರಾ?
ಖಂಡಿತ ಮಾಡಿಕೊಡ್ಬೋದು. ಇದು ಎರಡು ರೀತಿಯಲ್ಲಿ ನೋಡ್ಬೋದು. ಒಂದು ಸ್ಟಾರ್ಟರ್ ಯಾರನ್ನೇನು ಕಮರ್ಷಿಯಲ್ ಮಾಡ್ಬೇಕಂತ ಇದ್ದಾರೆ, ಆ ಕಮರ್ಷಿಯಲ್ ಬಿಲ್ಡಿಂಗು ಡಿಸೈನು ಮಾಡ್ಕೊಂಡು ಕೊಡ್ಬೋದು.
ಹ್ಞೂ
ಮತ್ತು ಈ ಥರ ಮೆಟೀರಿಯಲ್ಸ್ಗಳು ಯಾವುದೇ ಸ್ಕೇಲ್ ಆಫ್ ಬಿಲ್ಡಿಂಗಲ್ಲಿ ರೆಲೆವೆಂಟ್ ಆಗುತ್ತೆ.
ಹ್ಞೂ
ಐದರ್ ಕಮರ್ಷಿಯಲ್ ಆಗಲಿ, ಇನ್ಸ್ಟಿಟ್ಯೂಷನ್ ಆಗಲಿ, ಇಂಡಸ್ಟ್ರೀಸ್ ಆಗಲಿ.
ಹ್ಞೂ ಓಕೆ
ನಾವು ಇಂಡಸ್ಟ್ರೀಸ್ ಕೂಡ ಮಾಡಿದ್ದೀವಿ ಮೈಸೂರಲ್ಲಿ.
ಓಕೆ
ಸೊ ಇಂಡಸ್ಟ್ರೀಸ್ ಎಲ್ಲದಕ್ಕೂ ವ್ಯಾಲಿಡ್ ಆಗುತ್ತೆ.
Okay
It is a replacement for regular bricks which are going in market.
Okay. ಬಹಳಷ್ಟು ಮಾಹಿತಿ ಕೊಟ್ಟಿದ್ದೀರಿ, ಧನ್ಯವಾದಗಳು.